ಪ್ರತಿಭಾ ನಂದಕುಮಾರ್ ಅವರು ಬರೆದ ಕಥೆ ಅಂತ್ಯ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನೋಡಿ, ಅಂತ್ಯ ಹೀಗೇ ಇರಬೇಕು ಅಂತ ನೀವು ಹಠ ಹಿಡಿದರೆ ನಾನು ಬರೆಯೋದೇ ಇಲ್ಲ. ಪಾತ್ರಗಳು ಟ್ರ್ಯಾಕ್ನಲ್ಲಿ ಓಡುವಾಗ ನೀವು ಸ್ಲೈಡ್ನಲ್ಲಿ ನಿಂತು ಕಮಾನ್ ಕಮಾನ್ ಅಂತ ಕೂಗಬಹುದೇ ಹೊರತು ನೀವೇ ಓಡಿಸಲು ಸಾಧ್ಯವಿಲ್ಲ. ಒಂದೊಂದು ಸಲ ನನಗೇ ಪಾತ್ರಗಳನ್ನು ಹಿಂಬಾಲಿಸುವುದು ಕಷ್ಟವಾಗತ್ತೆ. ಈಚೀಚೆಗಂತೂ ಅವಕ್ಕೆ ಏನೂ ಲಂಗು ಲಗಾಮಿಲ್ಲದೆ ಒಂದು ಹಾಳೆಯಿಂದ ಇನ್ನೊಂದು ಹಾಳೆಗೆ ಜಿಗಿದು ಬಿಡುತ್ತವೆ. ತಕ್ಷಣ ಹಿಡಿಯದೆ ಹೋದರೆ ಇನ್ನೊಂದು ಅಧ್ಯಾಯಕ್ಕೆ ಹೋದರೂ ಹೋಗುತ್ತವೆ. ಅವುಗಳಿಗೆ ಎರಡೇಟು ಕೊಟ್ಟು ಹಿಡಿದು ತಂದು ಸರಿಯಾದ ಜಾಗದಲ್ಲಿ ಕೂರಿಸುವ ಹೊತ್ತಿಗೆ ನನಗೇ ಸಾಕು ಸಾಕಾಗಿರುತ್ತೆ. ಇನ್ನು ನಿಮ್ಮ ಮಾತು ಕೇಳುತ್ತವೆಯಾವು? ಇವತ್ತು ಬೆಳ್ಳಂಬೆಳಗ್ಗೆ ಮಾಲಿನಿ ಬಂದು ಕೂತು ಬಿಟ್ಟಳು. ಅಡಿಗೆ ಕಟ್ಟೆ ಮೇಲೆ ಕೂತು ಕಾಲು ಆಡಿಸುತ್ತಾ ನಾನು ತರಕಾರಿ ಹೆಚ್ಚುತ್ತಿದ್ದರೆ ಒಂದೊಂದೇ ಎತ್ತಿ ಬಾಯಿಗೆ ಹಾಕಿಕೊಳ್ಳುತ್ತಿದ್ದಳು. ಕಾಫಿ ಬೇಕಾ ಅಂತ ಕೇಳಿ ಹ್ಞೂ ಅಂದವಳಿಗೆ ಕೊಡದೇ ಇರುವುದು ಸಾಧ್ಯವೇ? ಕೊಟ್ಟೆ. ಕುಡಿದು ಸುಮ್ಮನೆ ಹೋಗುವ ಜಾತಿಯಾದರೆ ಸರಿ, ಇಲ್ಲವಲ್ಲ ನನ್ನ ಪ್ರಾಣ ತಿನ್ನಕ್ಕಿದೆಯಲ್ಲ ಇನ್ನೂ. ಅಲ್ಲ, ಅವನ ನಿರ್ಣಯಕ್ಕಾಗಿ ಕಾದು ಕೂತಳು ಅಂತ ಕತೆ ಮುಗಿಸಿದ್ಯಲ್ಲ, ನಿನ್ನನ್ನು ಸ್ತ್ರೀವಾದಿಗಳು ಸುಮ್ಮನೆ ಬಿಡ್ತಾರಾ? ಅವರೇನೆ ಬಿಡೋದು, ನಿನಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ತೆಪ್ಪಗಿರು. ಕೊನೆ ಹೇಗಿರಬೇಕು ಅಂತ ನನಗೆ ಗೊತ್ತು. ಏನ್ ಗೊತ್ತು ನಿನ್ನ ತಲೆ? ಅಂತ್ಯ ಸರಿಯಾಗಿಲ್ಲ, ಬದಲಿಸು. ಏನು ಸರಿಯಾಗಿಲ್ಲ? ಏನನ್ನು ಬದಲಾಯಿಸಬೇಕು? ಸುಮ್ಮನೆ ಏನೇನೋ ಮಾತಾಡಬೇಡ. ಏನೇನೋ ಮಾತಾಡ್ತಾ ಇಲ್ಲ, ಅಂತ್ಯ ಸರಿಯಾಗಿಲ್ಲ, ಬೇರೆ ಬರೆ ಅಷ್ಟೆ. ಸ್ವಲ್ಪ ತಲೆ ಉಪಯೋಗಿಸು. ನಟರಾಜಂಗೆ ಎಷ್ಟು ಇಷ್ಟ ಆಯ್ತು ಗೊತ್ತಾ? ಸರಿ ಬಿಡು, ಗೊತ್ತಾಯ್ತು. ದಡಕ್ಕನೆ ಕಟ್ಟೆಯಿಂದ ಧುಮುಕಿದಳು ಲೋಟ ಕುಕ್ಕಿ. ಏನೇ, ಏನ್ ಗೊತ್ತಾಯ್ತು? ಹೇಳೋದಾದ್ರೆ ಪೂರ್ತಿ ಹೇಳಿಬಿಟ್ಟು ಹೋಗು, ಅರ್ಧದಲ್ಲೇ ಮಾತು ನಿಲ್ಲಿಸ್ಬೇಡ. ನಾನೇಕೆ ಅವಳನ್ನು ಅಷ್ಟು ಒತ್ತಾಯಿಸಬೇಕು? ನಟರಾಜ ಒಪ್ಪಿಕೊಂಡ ಮೇಲೆ ನಿನಗೆ ಬೇರೆ ಯಾರು ಒಪ್ಪಿದರೇನು ಬಿಟ್ಟರೇನು? ಬೇರೆ ಯಾರು ಒಪ್ಪಬೇಕು? ವಿಮರ್ಶಕರೇ? ನೋಡು, ಮಾತು ತಿರುಗಿಸಬೇಡ. ಓದುಗರು ವಿಮರ್ಶಕರು ಅಂತೆಲ್ಲ ಗಿರಿಕಿ ಹೊಡಿಬೇಡ. ಅಂತ್ಯ ಸರಿಯಾಗಿದೆಯಾ ನಿನಗೆ? ಹಾಗೆಂದು ಕ್ಷಣ ಕೂಡ ನಿಲ್ಲದೆ ಸೆರಗು ಹಾರಿಸಿಕೊಂಡು ಹೊರಟೆ ಹೋದಳು. ಹಿಡಿದು ಒದೀಬೇಕು ಅನಿಸಿತು. ಇವಳ್ಯಾರು ಹೀಗೆ ತಕರಾರು ಮಾಡಕ್ಕೆ? ಹಾಗೆ ನೋಡಿದ್ರೆ ಅವಳು ಮೊದಲ ಸಲ ಬಂದಿದ್ದೇ ತಕರಾರಿನಲ್ಲಿ. ಮಹಾರಾಯಿತಿ ಬಿರುಗಾಳಿ ಎಬ್ಬಿಸಿಬಿಟ್ಟಳು. ಯಾರೋ ಓದುಗ ದೀರ್ಘವಾಗಿ ಕಥೆ ಚೆನ್ನಾಗಿದೆ, ಮಾರ್ಮಿಕವಾಗಿದೆ ಇತ್ಯಾದಿಯಾಗಿ ಪತ್ರ ಬರೆದಿದ್ದ. ಅದೇ ತಾನೇ ಓದಿ ಮುಗಿಸಿದ್ದೆ. ನಟರಾಜನು ಅದನ್ನು ಓದಿ ಒಮ್ಮೆ ಹೆಮ್ಮೆಯಿಂದ ತಲೆ ಆಡಿಸಿ ಅದೇ ತಾನೇ ಹೊರಗೆ ಹೋಗಿದ್ದ. ಆಗ ಬಂದ್ಲು ಇವಳು ಸಲೀಸಾಗಿ ತನಗೇ ಬಂದ ಪತ್ರ ಅನ್ನುವ ಹಾಗೆ ಓದಿ ಅಂತ ತುಟಿ ಸೊಟ್ಟಗೆ ಮಾಡಿ, ಸರಿ ಇನ್ನು ನಾಲ್ಕು ಇದೇ ತರಹದ ಕಥೆ ಬರೆದು ಬಿಟ್ಟು ಜನಪ್ರಿಯ ಕಥೆಗಾರ್ತಿ ಅಂತ ಬೋರ್ಡ್ ಹಾಕಿಕೊಳ್ಳಬಹುದು ಅಂದಳು. ಯಾಕೆ, ಏನಾಗಿದೆ ಕಥೆಗೆ? ಏನಾಗಬೇಕಾಗಿತ್ತು ನೀನೇ ಹೇಳು.
ಏ ಸುಮ್ಮನಿರೆ, ಅಷ್ಟಕ್ಕೂ ಯಾರು ನೀನು? ನನಗೂ ಕೋಪ ಬಂತು. ನಾನು ಯಾರಾದರಾಗಲಿ, ಮೊದಲು ಈ ಕಸನೆಲ್ಲ ತಿಪ್ಪೆಗೆ ಹಾಕಿ ಬಾ. ಭಯಂಕರ ಕೋಪ ಬಂತು. ಒದ್ದು ಕಳಿಸಿದೆ. ಇನ್ನೊಂದು ಸಲ ನನ್ನ ಮನೆ ಕಡೆ ಕಾಲಿಡದ ಹಾಗೆ. ಆದರೆ ಪುನಃ ಬಂದಳು. ಅವಳು ಬಂದ ದಿನ ನಾಗಲಕ್ಷ್ಮಿ ಬಂದಿದ್ದಳು. ಅವಳು ರೇಡಿಯೇಷನ್ ಟೆಕ್ನಾಲಜಿ ಮಾಡಿಕೊಂಡು ಕೆಲಸದಲ್ಲಿದ್ದಾಗ ಮದುವೆ ಆಗಿತ್ತು. ಅವಳ ಗಂಡ, ನೀನೇನೂ ಕೆಲಸಕ್ಕೆ ಹೋಗಬೇಕಾಗಿಲ್ಲ, ನಾನು ದುಡಿತೀನಿ, ನೀನು ಮನೆ ಮಕ್ಕಳು ನೋಡಿಕೊಂಡಿರು ಅಂತ ಒಪ್ಪಿಸಿದ್ದ. ಅವಳಿಗೆ ಅದು ಬೇಸರವಾಗಿತ್ತು. ನಾನು ಅವಳಿಗೆ ಹೇಗಾದರೂ ಮಾಡಿ ಅವನನ್ನು ಒಪ್ಪಿಸು ಅಂತ ಹೇಳುತ್ತಿದ್ದಾಗ ನಟರಾಜ ಬಂದು, ಅದೆಲ್ಲ ಬೇಡ, ಸುಮ್ಮನೆ ಮನೆಯಲ್ಲಿ ಹಾಯಾಗಿರು ಅಂತ ನಂಬಿಸಿದ್ದ. ಕಥೆ ಬರೆದು ಒಂದು ತಿಂಗಳಾದರೂ ನನಗೆ ಅಂತ್ಯ ತೋಚದೆ ಒದ್ದಾಡುತ್ತಿದ್ದೆ. ನಟರಾಜ ಒಂದೇ ನಿಮಿಷದಲ್ಲಿ ಹೇಳಿಬಿಟ್ಟಿದ್ದ. ನಟರಾಜ ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಟ್ಟ ಹೆಮ್ಮೆಯಲ್ಲಿ ಬೀಗುತ್ತಿದ್ದಾಗ ಮಾಲಿನಿ ಬಂದು ಅವನನ್ನು ಗೇಲಿ ಮಾಡಿ ಕಿಚಾಯಿಸಿ ಬಿಟ್ಟಿದ್ದಳು. ಅವತ್ತೇನಾದರೂ ಸಾಧ್ಯವಿದ್ದಿದ್ದರೆ ನಟರಾಜ ಅವಳ ಕತ್ತು ಹಿಸುಕಿ ಸಾಯಿಸಿಯೇ ಬಿಡುತ್ತಿದ್ದ. ನಗುತ್ತಲೇ ಒಪ್ಪಿಕೊಂಡು ಓಡಿಬಿಟ್ಟಳು. ಅವತ್ತು ರಾತ್ರಿಯೆಲ್ಲ ನಿದ್ದೆ ಬರದೆ ಹೊರಳಾಡುತ್ತಿದ್ದಾಗ ಇನ್ನು ಮೇಲೆ ಮಾಲಿನಿ ಮತ್ತು ನಟರಾಜರ ಭೇಟಿ ಮಾಡಿಸಬಾರದು ಅಂತ ನಿರ್ಧರಿಸಿದೆ. ಅದಾದ ಮೇಲೆ ಮಾಲಿನಿ ನನ್ನನ್ನು ನೋಡಲು ಮಾತ್ರ ಬರುತ್ತಿದ್ದಳು. ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ, ಅಡಿಗೆ ಮಾಡುವಾಗ ಬಂದು ಕಟ್ಟೆ ಹತ್ತಿ ಕೂತು ಕಾಲಾಡಿಸಿಕೊಂಡು ಮಾತಿಗೆ ತೊಡಗುತ್ತಿದ್ದಳು. ಅದು ಸರಿನಾ ಇದು ಸರಿನಾ ಅಂತ ಶುರು ಮಾಡಿಬಿಟ್ಟಳೆಂದರೆ ಹಿಡಿದೇ ಬಿಡುತ್ತಾಳೆ. ಮೊದಮೊದಲು ನಾನು ಉಡಾಫೆ ಮಾಡಿದೆ. ಬರುಬರುತ್ತಾ ಯಾಕೋ ತೀರಾ ಅತಿಯಾಯಿತು. ಬೈದೆ, ಜಗ್ಗಲಿಲ್ಲ. ನಟರಾಜನ ಹತ್ತಿರ ಚಾಡಿ ಹೇಳಿದೆ. ಅವಳ ತಿಥಿ ಮಾಡಿಬಿಡ್ತೀನಿ ಅಂತ ಎಗರಾಡಿದ. ಆದರೆ ಅವಳ ಒಂದು ಕೂದಲು ಕೊಂಕಲು ಅವನಿಗೆ ಸಾಧ್ಯವಾಗಲಿಲ್ಲ. ಮೊದಲ ಬಾರಿಗೆ ನಾನು ನಟರಾಜನ ಸೋಲು ಕಂಡಿದ್ದು. ನನಗೆ ಅದರಿಂದ ಸಂತೋಷವಾಯಿತು, ಕಸಿಮಿಸಿಯಾಯಿತು ಗೊತ್ತಾಗಲಿಲ್ಲ. ಬರುಬರುತ್ತಾ ಅದು ರೂಢಿಯಾಗಿ ಹೋಯಿತು. ಅವಳು ಬರೋದು, ನನ್ನನ್ನು ಹಂಗಿಸೋದು, ನಟರಾಜ ಅವಳನ್ನು ಬೈಯೋದು, ಅವಳು ಅವನನ್ನು ಟೀಕಿಸೋದು, ಎಲ್ಲದರ ನಡುವೆ ನನಗೆ ಶಾಂತಿ ಇಲ್ಲ ಅಷ್ಟೇ. ಆ ಲಲಿತ ಬಂದಾಗ ಹೀಗಾಗಿರಲಿಲ್ಲ. ಮಾತಿನಿಂದ ಆಗದ ಕೆಲಸವನ್ನು ಲಲಿತಾ ಒಂದು ವಾರೆ ನೋಟದಿಂದ ಸಾಧಿಸಿಬಿಡುತ್ತಿದ್ದಳು. ಲಕಲಕಿಸುವ ಮಜಬೂತಾದ ಸುಂದರ ಮೈಮಾಟದ ಅವಳನ್ನು ಎದುರಿಸುವ ಯಾವ ಗಂಡಸೂ ಇಲ್ಲ ಅಂತ ಅವಳಿಗೂ ಗೊತ್ತಿತ್ತು. ಅವಳು ಸಡ್ಡು ಹೊಡೆದಾಗ ನಟರಾಜನಿಗೆ ಕೋಪ ಬರುವ ಬದಲು ಉನ್ಮಾದದಲ್ಲಿ ಉಸಿರು ಕಟ್ಟಿತ್ತು. ಹೆಣ್ಣು ಅಂದರೆ ಹೀಗಿರಬೇಕು ಎಂದು ವ್ಯಾಖ್ಯಾನಿಸಿದ್ದ. ನನಗೇನು ಅಭ್ಯಂತರ ಇರಲಿಲ್ಲ. ಆದರೆ ಅವನು ಬಾಯಿ ಬಿಡುತ್ತಿದ್ದ ರೀತಿ ಯಾಕೋ ಸ್ವಲ್ಪ ಅತಿ ಎನಿಸುತ್ತಿತ್ತು. ನಾನು ಸುಮ್ಮನಾದರೂ ಈ ಮಾಲಿನಿ ಸುಮ್ಮನಿರಬೇಕಲ್ಲ. ದಬಾಯಿಸಿ ನಟರಾಜನಿಗೆ ಮಣ್ಣು ಮುಕ್ಕಿಸಿ ಬಿಟ್ಟಳು. ಥೂ, ಅದೇನ್ರಿ ಹಾಗೆ ಬಾಯಿ ಬಾಯಿ ಬಿಡ್ತೀರಾ? ಅವಳ ಭಾಷಣ ಕೇಳಕ್ಕೆ ನಟರಾಜನಿಗೆ ತಾಳ್ಮೆ ಇರಲಿಲ್ಲ. ಮಾಲತಿ ಅವನ ದಿಕ್ಕು ಕೆಡಿಸಿದ್ದಳು. ಅವತ್ತೇ ನಟರಾಜ ಮೊದಲ ಬಾರಿಗೆ ನನ್ನನ್ನು ಹೊಡೆದಿದ್ದು. ತಡೆದುಕೊಳ್ಳಲು ಸಾಧ್ಯವಿಲ್ಲದಾಗ ಅವನಿಗೆ ತೋರಿದ್ದು ಒಂದೇ ದಾರಿ, ಬಲ ಪ್ರದರ್ಶನ. ನನಗಿಂತ ಮಾಲಿನಿಗೆ ಬುದ್ಧಿ ಕಲಿಸಲು ಅವನು ಹೊಡೆದಿದ್ದು. ನನ್ನ ಕಣ್ಣಲ್ಲಿ ಉಕ್ಕಿದ್ದ ನೀರು ನೋಡಿ ಇನ್ನು ಅವಳು ಬರುವುದಿಲ್ಲ ಅಂದುಕೊಂಡೆ. ಆದರೆ ಹಾಗಾಗಲಿಲ್ಲ.
ಮಾಲಿನಿ ಬಂದಳಷ್ಟೇ ಅಲ್ಲ, ತಳ ಊರಿ ಬಿಟ್ಟಳು. ಹೋಗಲೇ ಇಲ್ಲ. ಯಾರು ಬಂದು ಏನು ಮಾಡಿದರೂ ಜಗ್ಗಲಿಲ್ಲ. ನಟರಾಜನ ಕೋಪಕ್ಕೂ ಬಗ್ಗಲಿಲ್ಲ. ನಾನೇನು ಅವಳಿಗೆ ಕುಂಕುಮ ಕೊಟ್ಟು ಕರೆದಿದ್ದೇನಾ ಬಾ ಅಂತ? ಇಷ್ಟೆಲ್ಲ ಗಲಾಟೆ ಆದ ಮೇಲೂ ಅವಳು ಬಂದು ಇಲ್ಲೇ ಇರ್ತಾಳೆ ಅಂದ್ರೆ? ನಟರಾಜನೇ ಅವಳನ್ನು ಓಡಿಸುವ ಹೊಣೆ ಹೊತ್ತುಕೊಂಡ. ನೂರೆಂಟು ಕಿರುಕುಳ ಕೊಟ್ಟ. ಕಟ್ಟಳೆ ಕಟ್ಟುಪಾಡು ವಿಧಿಸಿದ. ಅವಳು ಗಟ್ಟಿ ನಿಂತು ಬಿಟ್ಟಳು. ಅವಳಿಗೆ ಊಟ ಕೊಡಬೇಡ ಅಂದ. ನಾನು ಪಾಲಿಸಿದೆ. ಅವಳು ಕದ್ದು ಮುಚ್ಚಿ ತಿಂದಳು. ನಾನು ಉಳಿದಿದ್ದು ಪಡೆದಿದ್ದು ಕೊಟ್ಟೆ. ತಿಂದು ಕೊಬ್ಬಿದಳು. ಮೊದಮೊದಲು ಕಣ್ತಪ್ಪಿಸಿ ಓಡಾಡುತ್ತಿದ್ದಳು. ಈಗ ರಾಜಾರೋಷವಾಗಿ ಎಲ್ಲರ ಎದುರೇ ಬರತೊಡಗಿದಳು. ಮಾವ ರಜಕ್ಕೆ ಬಂದವರು, ಏನೋ ನಿನ್ನ ಹೆಂಡತಿ ಬಹಳ ಜೋರು ಅಂತ ವಿಚಾರಿಸಿಕೊಂಡರು. ನಟರಾಜನಿಗೆ ತಾನು ಅಸಹಾಯಕ ಅನಿಸಿರಬೇಕು. ಆದರೆ ಅದನ್ನು ಒಪ್ಪಿಕೊಳ್ಳಲಾರದೆ ಎಗರಾಡಿದ. ಅವರಿಬ್ಬರೂ ಕೊನೆಗೂ ನಾಯಿ ಬೆಕ್ಕುಗಳಾಗೆ ಕಚ್ಚಾಡಿದರು. ಅವನಿಗೆ ಸರಿ ಅನಿಸಿದ್ದು ಅವಳಿಗೆ ತಪ್ಪು, ಅವಳ ಸರಿ ಅವನಿಗೆ ತಪ್ಪು. ಇಬ್ಬರ ನಡುವೆ ಸಿಕ್ಕಿಕೊಂಡು ಸೋತದ್ದು ನಾನೇ. ಕೊನೆಗೆ ನಾನು ಇಬ್ಬರಿಂದಲೂ ದೂರವಾಗತೊಡಗಿದೆ. ಮಾಲಿನಿ ಇದ್ದಾಗ ನಟರಾಜನಿಂದ ದೂರ, ಅವನಿದ್ದಾಗ ಅವಳಿಂದ ದೂರ. ಹೀಗೆ ನಾಟಕಕ್ಕೆ ಕಳೆಯೇರತೊಡಗಿತ್ತು. ಒಂದು ದಿನ ನಾನು ಬರೆದಿಟ್ಟಿದ್ದ ಒಂದು ಕತೆ ಓದಿಬಿಟ್ಟಳು ಮಾಲಿನಿ. ಶುರುವಾಯಿತ ಒಳಕಾಟ. ಅಂತ್ಯ ಸರಿಯಾಗಿಲ್ಲ, ಬದಲಿಸು. ಮಾಲಿನಿ ಓದಿದಳು ಅಂತ ಗೊತ್ತಾದ ಕೂಡಲೇ ನಟರಾಜನೂ ಓದಿದ. ಅವನ ಪ್ರಕಾರ ಅಂತ್ಯ ಚೆನ್ನಾಗಿದೆ, ಹಾಗೆ ಉಳಿಸು. ನನ್ನ ತಂಟೆಗೆ ಬರಬೇಡಿ, ಅಂತ್ಯದ ಬಗ್ಗೆ ನೀವಿಬ್ಬರೂ ತಕರಾರು ತೆಗೆದರೆ ನಾನು ಬರೆಯೋದನ್ನು ಇಲ್ಲಿಗೆ ನಿಲ್ಲಿಸಿ ಬಿಡ್ತೀನಿ ಅಂದೆ. ಅದೇನೂ ಪರಿಣಾಮ ಬೀರಲಿಲ್ಲ. ಒಂದು ದಿನ ಒಂದು ಉಪಾಯ ಹೊಳೆಯಿತು. ಆ ಲಲಿತಾ ಮಾರ್ಗ ಯಾಕೆ ಅನುಸರಿಸಬಾರದು? ಅದು ಒಂದು ಸಾರಿ ಟ್ರೈ ಮಾಡೇ ಬಿಡೋಣ. ನಟರಾಜ ಮಾಲಿನಿಗೆ ಒಲಿದರೆ ಅಥವಾ ಮಾಲಿನಿ ನಟರಾಜನಿಗೆ ಮರುಳಾದರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ. ಯೋಚನೆ ಬಂದಿದ್ದೇ ತಲೆಭಾರ ಕಡಿಮೆಯಾಗತೊಡಗಿತು. ಪ್ಲಾನ್ ಮಾಡಲು ಶುರು ಮಾಡಿದೆ. ಮಾಲಿನಿ ಆವತ್ತು ತುಂಬಾ ಸುಂದರವಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದಳು. ಅವಳನ್ನು ನೋಡಿದರೇನೆ ಹುಬ್ಬು ಗಂಟಿಕ್ಕುವ ನಟರಾಜನು ಹುಬ್ಬೇರಿಸುವಷ್ಟು ಅಮೋಘವಾಗಿದ್ದಳು. ಅವರಿಬ್ಬರೇ ಮಾತನಾಡಿಕೊಳ್ಳಲಿ ಅಂತ ನಾನು ಸ್ವಲ್ಪ ಹೊರಗಿದ್ದೆ. ಆದರೆ ಮಾಲಿನಿ ಅವನಿಗೆ ಕೇರೇ ಮಾಡಲಿಲ್ಲ. ನನ್ನನ್ನು ಹುಡುಕುತ್ತಾ ಬಂದಳು. ಮನೆಯೆಲ್ಲ ಸುತ್ತು ಹೊಡೆದರೂ ನಾನು ಕಾಣಿಸಲಿಲ್ಲ. ವಿಧಿಯಿಲ್ಲದೆ ನಟರಾಜನ ಹತ್ತಿರ ಹೋಗಿ ನಾನು ಎಲ್ಲಿ ಅನ್ನುವಂತೆ ಸನ್ನೆ ಮಾಡಿದಳು. ಅವನು ಅದಕ್ಕೆ ಪ್ರತಿಕ್ರಿಯಿಸುವ ಮೊದಲೇ ನಾನು ಹೊರಗಿನಿಂದ ತಟಕ್ಕನೆ ಬಾಗಿಲು ಹಾಕಿಬಿಟ್ಟೆ. ಅದೇನು ಬಾಬಿ ಚಿತ್ರದ ಚಾಬಿ ಖೋಚಾಯೆ ಸೀನ್ ಆಗಿರಲಿಲ್ಲ. ನಾನು ಪ್ರಾಣ ಮುಷ್ಟಿಯಲ್ಲಿ ಹಿಡಿದು ನಿಂತಿದ್ದೆ. ನಾನೇ ಬಾಗಿಲು ಹಾಕಿದ್ದು ಅಂತ ಗೊತ್ತಾದರೆ ಇಬ್ಬರು ನನ್ನನ್ನು ಅಡ್ಡಡ್ಡ ಸೀಲಿ ಬಿಡುತ್ತಾರೆ. ತೀರಾ ಅನಾಹುತವಾದರೆ ಗೊತ್ತಾಗಲಿ ಅಂತ ಬಾಗಿಲಿಗೆ ಕಿವಿ ಕೊಟ್ಟೆ. ಸ್ವಲ್ಪ ಹೊತ್ತು ಏನೂ ಕೇಳಿಸಲಿಲ್ಲ. ಆಮೇಲೆ ಜೀರು ದುಂಬಿಯಂತೆ ಸದ್ದು ನಿಧಾನವಾಗಿ ಹೊರಟಿತು. ಕ್ರಮೇಣ ಜೋರಾಗಿ ನನಗೇ ಗೊತ್ತಿಲ್ಲದಂತೆ ಅದರ ನಾದಕ್ಕೆ ತಲೆಯಾಡಿಸುವಂತಾದಾಗ ಹಠಾತ್ತನೆ ಅದು ತಮಟೆ ಸದ್ದಾಗಿ ಬದಲಾಯಿತು. ಅದನ್ನೂ ಮೀರಿ ಜೋರು ಜೋರಾಗಿ ಲಲಿತಾ ಮತ್ತು ಮಾಲಿನಿ ಇಬ್ಬರ ದನಿಯೂ ಕೇಳಿಸತೊಡಗಿತು. ಗಾಬರಿಯಿಂದ ಬೆವರಿ ತೊಪ್ಪೆಯಾಗಿ ಅವರಿಬ್ಬರನ್ನು ಹೊರಕ್ಕೆ ಕಳಿಸಿಬಿಡೋಣ ಅಂತ ಚಿಲಕ ತೆಗೆಯಲು ಕೈ ಹಾಕಿದೆ. ಚಿಲಕ ಕೈಗೇ ಸಿಗುತ್ತಿಲ್ಲ. ನನ್ನ ಎರಡೂ ಕೈಗಳು ಹಕ್ಕಿಯ ರೆಕ್ಕೆಯಂತಾಗಿ ಬಿಟ್ಟಿದೆ. ಕೊನೆಗೆ ಹೇಗೋ ಮಾಡಿ ರೆಕ್ಕೆಯಿಂದಲೇ ಚಿಲಕ ತೆಗೆದೆ. ಒಳಗೆ ಧಾವಿಸಿ ನೋಡಿದರೆ ಒಳಗೆ ಯಾರೂ ಇಲ್ಲ.
ಕಿಟಕಿಯಾಚೆ ಒಂದು ಮೆರವಣಿಗೆ ಬರುತ್ತಿತ್ತು. ರಥ, ಅದರ ಎದುರಿಗೆ ಕೀಲು ಕುದುರೆ, ಹುಲಿ ವೇಷ, ಪಾಳೆಗಾರ, ನವಿಲು, ಡುಮ್ಮಗೊಂಬೆ, ಹೀಗೆ ಏನೇನೋ ವೇಷಗಳು ಕುಣಿಯುತ್ತಾ ಬರುತ್ತಿದ್ದವು. ಚೆನ್ನಾಗಿ ಕುಣಿದರೆ ಅವರಿವರು ಕೊಡುವ ನೋಟನ್ನು ಇಸ್ಕೊಂಡು ಸಿಕ್ಕಿಸಿಕೊಳ್ಳುತ್ತಾ ಬರುತ್ತಿದ್ದರು. ಮೈಗೆಲ್ಲ ಕೆಂಪು ಬಳಿದುಕೊಂಡು ಕಪ್ಪು ಕಾಚ ಧರಿಸಿ ಕೂಲಿಂಗ್ ಗ್ಲಾಸ್ ಏರಿಸಿಕೊಂಡಿದ್ದ ಪಾಳೆಗಾರ ಮಚ್ಚು ಹಿಡಿದು ಎಗರಿ ಎಗರಿ ಬರುತ್ತಿದ್ದ. ಅವನನ್ನು ಹಿಡಿಯಲು ನಾಲ್ಕು ಜನ ಸೆಣಸಾಡುತ್ತಿದ್ದರು. ಅವರೆಲ್ಲರಿಗಿಂತ ಹಿಂದೆ ಬಹಳ ಕ್ರೂರವಾಗಿ ನೋಟ ಬೀರುತ್ತಾ ಬರುತ್ತಿದ್ದ ಮರದ ಕಾಲು ಹಾಕಿಕೊಂಡು ತಯಾರಾಗಿ ಕೀಲು ಕುದುರೆ ಆಡುವ ಒಬ್ಬ. ಯಾರು ದೇವರು, ಯಾರು ತೇರು ಏನೂ ಗೊತ್ತಾಗುತ್ತಿಲ್ಲ. ಯಾರು ಯಾರೋ ಮನೆಗಳಿಂದ ಹೂವು ಹಣ್ಣು ಕಾಯಿ ತಂದು ಪೂಜೆ ಮಾಡಿಸುತ್ತಿದ್ದರು. ಜನ ಒಬ್ಬರ ಮೇಲೊಬ್ಬರು ಬಿದ್ದು ಮಂಗಳಾರತಿ ತಟ್ಟೆಗೆ ಕಾಸು ಹಾಕುತ್ತಿದ್ದರು. ಬಿದ್ದ ಕಾಸನ್ನು ಎತ್ತಲು ಬಾಗಿದ್ದ ಪೂಜಾರಿಯ ತೆಳ್ಳನೆಯ ಧೋತ್ರದಿಂದ ಕಾಣಿಸುತ್ತಿದ್ದ ವಿಐಪಿ. ಎರಡೇ ನಿಮಿಷದಲ್ಲಿ ತೇರು ಮುಂದಕ್ಕೆ ಹೋಯಿತು. ಗಡಗಡ ಸದ್ದಿನೊಂದಿಗೆ ಜನರೇಟರ್ ಕೂಡ ತೇರಿನ ಹಿಂದೆಯೇ ಸಾಗಿ ರಥದ ಬೆನ್ನಲ್ಲೇ ಬರಿ ಕತ್ತಲು. ಈಗ ತಾನೇ ಜಗಜಗಿಸುತ್ತಿದ್ದ ದೇವರು, ಹೂವು, ಅಲಂಕಾರ, ದೀಪಸರಣಿ, ತಮಟೆ ಎಲ್ಲ ಮಂಗಮಾಯ. ಸರಕ್ಕನೆ ನೆನಪಾಗಿ ಕೋಣೆಯ ಹತ್ತಿರಕ್ಕೆ ಓಡಿದೆ. ಸುಮ್ಮನೆ ದೂಡಿದರೆ ಬಾಗಿಲು ಮುಂದಕ್ಕಾಯಿತು. ಒಳ ಹೋದರೆ ಅಲ್ಲಿ ಯಾರೂ ಇಲ್ಲ. ನಟರಾಜ, ಮಾಲಿನಿ, ಜೊತೆಗೆ ಲಲಿತಾ, ಮೂವರೂ ಹಾಗೆ ಎಲ್ಲಿಗೆ ಮಾಯವಾಗಲು ಸಾಧ್ಯ? ಮಂಚದ ಮೇಲೆ, ಕೆಳಗೆ, ಬೀರೋ ಹಿಂದೆ ಎಲ್ಲ ಕಡೆ ತಡಕಾಡಿದೆ. ಎಲ್ಲಿಗೆ ಹೋದರು? ಅರೆ, ಅದು ಹೇಗೆ ಸಾಧ್ಯ? ಹುಚ್ಚು ಹಿಡಿದ ಹಾಗಾಯಿತು. ಹೊರಗೆ ಓಡಿ ಬಂದೆ. ಯಾರನ್ನಾದರೂ ಕರೆದು ಕೇಳಬೇಕು. ಹೇ, ಯಾರಲ್ಲಿ? ತೇರು ಬೀದಿ ಕೊನೆಯಲ್ಲಿ ತಿರುಗುತ್ತಿತ್ತು. ಓಡಿ ಬಂದು ಸಂದಣಿಯಲ್ಲಿ ಸೇರಿಕೊಂಡು ತಳ್ಳಿಕೊಂಡು ಮುಂದೆ ಮುಂದೆ ಬಂದೆ. ನಟರಾಜ ಮಾಲಿನಿ ಮರದ ಕಾಲು ಕಟ್ಟಿಕೊಂಡು ಢಮ್ಮಡಕ್ಕ ಢಮ್ಮಡಕ್ಕ ಕುಣಿಯುತ್ತಿದ್ದರು. ನಂಬಲಾಗದೆ ಹಿಂದೆ ಹಿಂದೆ ಹೋಗಲು ಹೋದೆ. ಕಾಲು ಮರಗಟ್ಟಿ ಹೆಜ್ಜೆ ಇಡಲು ಸಾಧ್ಯವೇ ಆಗಲಿಲ್ಲ. ನಿಧಾನವಾಗಿ ತೇರು, ಅದರ ಜೊತೆ ಜನ, ಮೆರವಣಿಗೆ, ದೀಪ ಎಲ್ಲ ಮುಂದೆ ಸಾಗಿತು. ತೇರ ಬೆನ್ನಿನ ಕತ್ತಲು ಆವರಿಸಿತು. ನಿಧಾನವಾಗಿ ಮನೆಯ ಕಡೆಗೆ ಹೊರಟೆ. ಮೆಟ್ಟಿಲು ಹತ್ತಿ ಒಳಹೊಕ್ಕು ನೇರ ಕೋಣೆ ಸೇರಿ ಕುರ್ಚಿಯಲ್ಲಿ ಕೂತು ಹುಚ್ಚಿಯಂತೆ ಸರಸರನೆ ಬರೆಯತೊಡಗಿದೆ. ಒಳಗಿನಿಂದ ಕಥೆಯ ಅಂತ್ಯ ಕುಣಿ ಕುಣಿದು ಬರುತ್ತಿತ್ತು. ಲಕ್ಷ ವರ್ಣಗಳ ಮುದ್ದು ಗಿಳಿಯೊಂದು ನನ್ನ ಹೆಮ್ಮರದಲ್ಲಿ ಗೂಡು ಕಟ್ಟುತ್ತಿತ್ತು. ಅದರ ಸಂಭ್ರಮದ ಕಲರವದಲ್ಲಿ ಬೇರೆ ಯಾವ ಸದ್ದೂ ಕೇಳಲಿಲ್ಲ, ಯಾರ ಹೆಜ್ಜೆ ಸದ್ದೂ ಕೂಡ. ಹೆಗಲ ಮೇಲೆ ಯಾರದೋ ಕೈ ಬಿದ್ದಾಗ ತಲೆ ಎತ್ತಿದೆ. ಕಥೆಯ ಅಂತ್ಯ ಓದಿ ಮುಗುಳ್ನಗುತ್ತಾ, ಬಾ ಮಾಲಿನಿ, ಊಟ ಮಾಡು, ತಟ್ಟೆ ಇಟ್ಟಿದ್ದೀನಿ ಅಂದ ನಟರಾಜ ನನ್ನ ಗಲ್ಲ ಹಿಡಿದು. ಅವನ ಮುಖದಲ್ಲಿನ್ನೂ ಕೀಲು ಕುದುರೆ ರಾಜನ ಬಣ್ಣವಿತ್ತು. ಇಲ್ಲಿಗೆ ಪ್ರತಿಭಾ ನಂದಕುಮಾರ್ ಅವರು ಬರೆದ ಅಂತ್ಯ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ವಿವಿಧ ಲೇಖಕರ ಅನೇಕ ಕಥೆಗಳನ್ನು ಕೇಳುವ ಇಚ್ಛೆಯಿದ್ದಲ್ಲಿ ಸಂಪರ್ಕಿಸಿ. ಜಾಲತಾಣ kathagucca.